Pratidina Devara Vaakya.
ಯೆಶಾಯನ ಪ್ರವಾದನೆಯ ಗ್ರಂಥ ಅರವತ್ತೈದನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ, ನನ್ನ ಜನರ ಆಯಸ್ಸು ವೃಕ್ಷದ ಆಯಸ್ಸಿನಂತಿರುವುದು, ನನ್ನ ಆಪ್ತರು ತಮ್ಮ ಕೆಲಸದ ಆದಾಯವನ್ನು ಪೂರ ಅನುಭವಿಸುವರು. ಈ ವಾಕ್ಯದಲ್ಲಿ ದೇವರು ತನ್ನ ಜನರಿಗೆ, ತನ್ನ ಆಪ್ತರಿಗೆ ಇಟ್ಟಿರುವಂಥ ಆಶೀರ್ವಾದಗಳ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ಇಲ್ಲಿ ನೋಡುವಾಗ ಎರಡು ವಿಧದ ಆಶೀರ್ವಾದಗಳು ಬರೆಯಲ್ಪಟ್ಟಿವೆ. ಮೊದಲನೆಯದಾಗಿ, ನನ್ನ ಜನರ ಆಯಸ್ಸು ವೃಕ್ಷದ ಆಯಸ್ಸಿನಂತಿರುವುದು ಎಂಬುದಾಗಿ. ಅಂದ್ರೆ ಒಂದು ವೃಕ್ಷ, ಒಂದು ಮರ ಎಂಬುದಾಗಿ ನೋಡುವಾಗ ಅದರ ಆಯಸ್ಸು ಬಹಳ ದೀರ್ಘಕಾಲ ಇರುತ್ತದೆ. ದೀರ್ಘಾಯಸ್ಸಿನಿಂದ ಬಹಳ ಫಲಭರಿತವಾಗಿ ಅನೇಕರಿಗೆ ಪ್ರಯೋಜನವಾಗಿ ಒಂದು ಮರ ಇರುವಂಥದ್ದು. ಆ ರೀತಿಯಾಗಿ ನನ್ನ ಜನರ ಆಯಸ್ಸನ್ನು ನಾನು ಬಹಳ ವೃದ್ಧಿಪಡಿಸಿ ಅವರನ್ನು ಫಲದಾಯಕವನ್ನಾಗಿ ಮಾಡಿ ಅನೇಕರಿಗೆ ಆಶೀರ್ವಾದವಾಗಿರುವಂತೆ ನಿಲ್ಲಿಸುತ್ತೇನೆ, ನೆಲೆಗೊಳಿಸುತ್ತೇನೆ ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಅದರ ನಂತರ ನೋಡುವಾಗ ನನ್ನ ಆಪ್ತರು ತಮ್ಮ ಕೆಲಸದ ಆದಾಯವನ್ನು ಪೂರ ಅನುಭವಿಸುವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ದೇವರೊಟ್ಟಿಗೆ ಬಹಳ ಅನ್ಯೂನ್ಯತೆಯಿಂದ ತಮ್ಮ ವಿಷಯಗಳನ್ನು ಮಾತ್ರ ಹೇಳಿಕೊಳ್ಳುವವರಲ್ಲ, ದೇವರ ವಿಷಯಗಳನ್ನು ಕೂಡ ಕೇಳಿ ಅದನ್ನ ಅನುಸರಿಸಿ ಅದರಂತೆ ಕಾರ್ಯಗಳನ್ನು ಮಾಡಿ ಆತನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂತೆ ಆತನೊಟ್ಟಿಗೆ ಆ ರೀತಿಯಾಗಿ ಆಪ್ತ ಮಿತ್ರರಂತೆ ಅನ್ಯೂನ್ಯತೆಯಲ್ಲಿ ಇರುವಂಥವರು ತಮ್ಮ ಕೈಕೆಲಸದ ಆದಾಯವನ್ನು ಪೂರ್ಣವಾಗಿ ಅನುಭವಿಸುವಂತೆ, ಅಂದರೆ ಅದರಲ್ಲಿ ತೃಪ್ತಿಯನ್ನ ಕಾಣುವಂತೆ, ತಮ್ಮ ಕೆಲಸಗಳು ತಮ್ಮ ಕಾರ್ಯಗಳು ಏನೇ ಮಾಡಿದರೂ ಕೂಡ ಅದರಲ್ಲೊಂದು ಪೂರ್ಣ ಸಂತೋಷ, ಪೂರ್ಣವಾದಂಥ ಆನಂದ, ಕರ್ತನಿಗೆ ಮನಸ್ಸಾರೆ ಮಹಿಮೆ ಸಲ್ಲಿಸುವಂಥ ಅನುಭವ, ಈ ರೀತಿಯಾಗಿ ದೇವರ ವಿಶೇಷವಾದಂಥ ಆಶೀರ್ವಾದಗಳು ಅವರ ಜೀವಿತದಲ್ಲಿ ಉಂಟಾಗುತ್ತದೆ ಎಂಬುದಾಗಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಹಾಗಾದರೆ ನಾವು ದೇವರ ಜನರಾಗಿರಬೇಕು, ಹಾಗೆ ಆತನೊಟ್ಟಿಗೆ ಅನ್ಯೂನ್ಯತೆಯಿಂದ ಆತನಿಗೆ ಆಪ್ತರಾಗಿರಬೇಕು. ಆಗಲೇ ದೀರ್ಘಾಯುಸ್ಸನ್ನು ಕೂಡ ಅನುಭವಿಸಬಹುದು, ಫಲದಾಯಕವಾಗಿ ಅನೇಕರಿಗೆ ಆಶೀರ್ವಾದವಾಗಿ ಕೂಡ ಇರಬಹುದು. ಜೊತೆಗೆ ನಾವು ಮಾಡುವಂಥ ಕೆಲಸ ಕಾರ್ಯಗಳ ಪೂರ ಆಶೀರ್ವಾದವನ್ನು ಅನುಭವಿಸುತ್ತಾ ಹೃದಯದಾಳದಿಂದ ಕರ್ತನಿಗೆ ಮಹಿಮೆಯನ್ನು ಸಲ್ಲಿಸಬಹುದು. ಈ ರೀತಿಯಂಥ ಒಂದು ಜೀವಿತವೇ ಪರಿಪೂರ್ಣವಾದಂಥ ದೇವರು ತನ್ನ ಜನರಿಗೋಸ್ಕರ ಇಟ್ಟಿರುವಂಥ ಒಂದು ಜೀವಿತವಾಗಿದೆ. ಇದನ್ನು ಹೊಂದುವುದಕ್ಕಾಗಿ ದೇವರೊಟ್ಟಿಗೆ ನೀವು ಅನ್ಯೂನ್ಯತೆಯಿಂದ ಜೀವಿಸುವುದಾದರೆ ಆತನ ಜನರಾಗಿರುವಂತೆ ಲೋಕದ ಕಾರ್ಯಗಳನ್ನು ತಿರಸ್ಕರಿಸಿಬಿಟ್ಟು ಆತನಿಗೆ ಏನು ಇಷ್ಟವೋ ಅದನ್ನು ಮಾತ್ರ ಮಾಡುತ್ತಾ ಸಮರ್ಪಣೆಯಿಂದ ಮುನ್ನಡೆಯುವುದಾದರೆ ನಿಶ್ಚಯವಾಗಿ ದಿವಸಗಳಲ್ಲಿ ದೇವರು ನಿಮ್ಮ ಆಯುಷ್ಕಾಲವನ್ನು ವೃದ್ಧಿಪಡಿಸಿ ನಿಮ್ಮನ್ನು ನೆಲೆಗೊಳಿಸಿ ಆಶೀರ್ವದಿಸುವುದು ಮಾತ್ರವಲ್ಲ, ನೀವು ಪರಿಪೂರ್ಣವಾಗಿ ಎಲ್ಲವನ್ನೂ ಅನುಭವಿಸುತ್ತಾ ಸಂತೋಷವಾಗಿ ಅನೇಕರಿಗೆ ಆಶೀರ್ವಾದವಾಗಿರುವಂತೆ ಕಾರ್ಯಗಳು ಬದಲಾಗುತ್ತವೆ ಎಂಬುದನ್ನು ತಿಳಿದು ಈ ರೀತಿಯಾಗಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನನ್ನ ಜನರ ಆಯುಸ್ಸು ವೃಕ್ಷದ ಆಯುಸ್ಸಿನಂತಿರುವುದು, ನನ್ನ ಆಪ್ತರು ತಮ್ಮ ಕೆಲಸದ ಆದಾಯವನ್ನು ಪೂರಾ ಅನುಭವಿಸುವರೆಂಬುದಾಗಿ ನೀನು ವಾಗ್ದಾನ ಮಾಡಿದಂತೆ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರಿಗೂ ಈ ಎರಡು ಆಶೀರ್ವಾದಗಳಪ್ಪ ಜೀವಿತದಲ್ಲಿ ನೆಲೆಗೊಳ್ಳುವಂತೆ ಅನುಗ್ರಹಿಸಲ್ಪಡಲಿ. ನಿನ್ನೊಟ್ಟಿಗೆ ಅನ್ಯೂನ್ಯತೆಯಿಂದ ನಿನ್ನ ಜನರಾಗಿ ಕರ್ತನೆ ಜೀವಿಸುವಂಥ ಕೃಪೆಯನ್ನು, ದೃಢತೆಯನ್ನು, ಆ ಒಂದು ನಿಶ್ಚಯವನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸುವ ಆ ರೀತಿಯಾಗಿ ಸಮರ್ಪಿಸ್ತಾ ಇರುವಂಥ ಒಂದೊಂದು ಜೀವಿತಗಳನ್ನು ಕರಹಿಡಿದು ದಿವಸದಿಂದ ನೀನು ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಆಶೀರ್ವಾದಗಳನ್ನು ಉಂಟು ಮಾಡು ಕರ್ತನೆ. ಇದುವರೆಗೂ ಕಂಡಂಥ ಕಣ್ಣೀರು, ವೇದನೆಗಳು, ರೋಗಗಳು, ಬಲಹೀನತೆಗಳು, ಕಷ್ಟಗಳು, ತಡೆಗಳು ಇಲ್ಲದೆ ಹೋಗಲಿ, ಶೂನ್ಯತೆಗಳು ಮಾರ್ಪಡಲಿ, ಅಸಾಧ್ಯತೆಗಳು, ಬಂಜೆತನಗಳು ನೀಗಿ ಹೋಗಲಿ, ಆಶೀರ್ವಾದ ಪೂರ್ಣತೆ ಉಂಟಾಗಲಪ್ಪ. ನಿನ್ನ ಮಕ್ಕಳು ನಿನ್ನಲ್ಲಿ ಸಂತೋಷಿಸುವಂತೆ, ಹೃದಯದ ಆಳದಿಂದ ಅಪ್ಪನಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತೆ ವಿಶೇಷ ಕೃಪೆಗಳನ್ನು ತೋರಿ ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯಾವುದೇ ಕೊರತೆ ಇಲ್ಲದೆ ಎಲ್ಲದರಲ್ಲೂ ಪರಿಪೂರ್ಣ ಆಶೀರ್ವಾದವನ್ನು ಹೊಂದಿ ಅನೇಕರಿಗೆ ಆಶೀರ್ವಾದವಾಗಿಯೂ ನಿನ್ನ ಸಾಕ್ಷಿಯಾಗಿಯೂ ಅಪ್ಪ ಜೀವಿಸುವಂತೆ ಸಹಾಯ ಮಾಡು. ಆಶೀರ್ವದಿಸುವಂತ ಕೃಪೆಗಾಗಿ ಸ್ತೋತ್ರ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.